ಊಟವನ್ನು ತಯಾರಿಸಿದ್ರ ತಾವು ಯಾವ ರೀತಿ?
ಬಹಳ ಸಂತೋಷ ಆಗುತ್ತದೆ ಮತ್ತು ನಮಗೆ ಸ್ವಾಮಿಗಳ ಅನುಗ್ರಹದಿಂದ ಮಾಡಿದ್ದೇವೆ. ಆದರೆ ಇಲ್ಲಿ ಬಿಸಿಬೇಳೆ ಬಾತು ಮತ್ತು ಸಿಹಿ ಬೂಂದಿ, ಖಾರ ಬೂಂದಿ ನಮ್ಮ ಒಂದು 25ರಿಂದ 30 ಜನ ತಂಡದವರು, ಹುಡುಗರು ಎಲ್ಲರೂ ಕೆಲಸ ಮಾಡಿರ್ತಾರೆ. ಮತ್ತು ಇಲ್ಲಿ ನಮಗೆ ವಿನಯ್ ಆಗಿರ್ಬೋದು, ವಿಜಯ್ ಆಗಿರ್ಬೋದು, ಮತ್ತು ನಾರಾಯಣರಾವ್ ಅವರು ಎಲ್ಲ ಪಾಕ ಪ್ರವೀಣರಿದ್ದಾರೆ. ಅವ್ರ ಜೊತೆಗೆ ನಾವು ಕೂಡ ಒಂದು ಮೇಯ್ನಾಗಿ ನಿಂತ್ಕೊಂಡು ಅವ್ರನ್ನ ಮಾಡಿಸಿ ನಮ್ಮದು ಸ್ವಾಮಿಗಳ ಅನುಗ್ರಹದಿಂದ ಈ ಕೆಲಸವನ್ನು ಮಾಡಿದ್ದೇವೆ. ಇಷ್ಟಂತೂ ಹೇಳ್ಬೋದು, ಎಲ್ಲ ಸ್ವಾಮಿಗಳ ಅನುಗ್ರಹ ನಾವು ಹೇಳ್ತೀವಿ.
ಮಹೋತ್ಸವ ಬಹಳ ವೈಭವದಿಂದ ವಿಜೃಂಭಣೆಯಿಂದ ನಡೀತಾ ಇದೆ. ಸುಮಾರು ಬೆಳಗ್ಗೆಯಿಂದ ರಾತ್ರಿಯವರೆಗೆ 15,000 ಜನ ಇಲ್ಲಿ ತೀರ್ಥಪ್ರಸಾದವನ್ನ ಸ್ವೀಕಾರ ಮಾಡ್ತಾರೆ. ಬೆಳಿಗ್ಗೆ ಮಹಾಪಂಚಾಮೃತ ಕಾರ್ಯಕ್ರಮ ಸುಮಾರು 2.5 ಗಂಟೆಗಳ ಕಾಲ ವೈಭವದ ಪಂಚಾಮೃತ ಮಹೋತ್ಸವ ನಡೆದಿದೆ. ಬೆಳಿಗ್ಗೆಯಿಂದ ಬಂದವರಿಗೆಲ್ಲ ನಾನಾ ತರಹದ ಪ್ರಸಾದಗಳು, ಪಾನಕ, ಮಜ್ಜಿಗೆ, ಬಿಸಿಬೇಳೆಭಾತು, ಹೀಗೆ ಎಲ್ಲ ಸ್ವೀಟ್ಗಳನ್ನು ಕೂಡ ರಾಜಬೀದಿಯಲ್ಲಿ ನಿಂತು ಎಲ್ಲರಿಗೂ ವಿತರಣೆ ಮಾಡಲಾಗ್ತಾ ಇದೆ. ರಥೋತ್ಸವ ನೆರವೇರಿದೆ. ರಥೋತ್ಸವದಲ್ಲಿ ಅನೇಕ ಭಜನಾ ಮಂಡಳಿಗಳು, ನಾನಾ ತರಹದ ಭಕ್ತರೆಲ್ಲ ಬಂದು ವೈಭವದಿಂದ ಆ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತಿನ ಒಂದು ವಿಶೇಷ ಅಂದ್ರೆ ನಮ್ಮ ಗುರುಗಳಾದ ಪರಮ ಪೂಜ್ಯ ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಈ ಬಾರಿಯನ್ನ ನಮ್ಮ ದೇಶದ ಸೈನಿಕರಿಗಾಗಿ ವಿಶೇಷವಾಗಿ ಸಮರ್ಪಣೆ ಮಾಡಿದ್ದಾರೆ. ಹೀಗಾಗಿ ನಿನ್ನೆಯಿಂದ 4 ದಿನಗಳಿಂದ ನಮ್ಮ ದೇಶದ ಸೈನಿಕರಿಗಾಗಿ ಹಾಗೂ ಅವರ ಪರಿವಾರಕ್ಕಾಗಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಲಾಗ್ತಾ ಇದೆ. ಇವತ್ತು ಇಲ್ಲಿ ಬಂದ ಭಕ್ತರೆಲ್ಲರೂ ಕೂಡ ತಾವು ಮಾಡಿಸುವ ಸೇವೆಯನ್ನೆಲ್ಲ ಆ ಸೈನಿಕರ ಹೆಸರಿನಲ್ಲಿ, ದೇಶದ ಹೆಸರಿನಲ್ಲಿ ಮಾಡಿಸಿದ್ದಾರೆ ಅನ್ನೋದು ಒಂದು ವಿಶೇಷ. ಹಾಗಾಗಿ ಆ ಎಲ್ಲ ನಮ್ಮ ದೇಶದ ಸೈನಿಕರಿಗೂ ಅವರ ಪರಿವಾರದವರಿಗೂ ವಿಶೇಷವಾದ ಕ್ಷೇಮ ಆಗಲಿ ಅಂತನ್ನುವ ಪ್ರಾರ್ಥನೆಯೊಂದಿಗೆ ಇವತ್ತಿನ ಉತ್ಸವವನ್ನ ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಪಾಕ ಶಾಲೆಯನ್ನು ನೋಡಿಕೊಳ್ಳುವರು ಬೆಳಿಗ್ಗೆಯಿಂದ 15,000 ಜನರಿಗೆ ವಿಶೇಷವಾದಂತಹ ಯಾವ ಕ್ಷಣದಲ್ಲಿ ಹೇಳ್ತೇವೋ ಒಂದು ಅರ್ಧ ಗಂಟೆಯಲ್ಲಿ ಎಲ್ಲ ತಯಾರಿ ಮಾಡಿಕೊಡ್ತಾರೆ. ಅಂತಹ ಒಂದು ವಿಶಿಷ್ಟವಾದಂತಹ ಒಂದು ಸಾಮರ್ಥ್ಯ ಇವರಿಗೆ ಇದೆ. ಅವರಿಗೂ ಕೂಡ ನಾವು ಎಲ್ಲ ಭಕ್ತರ ವತಿಯಿಂದ ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. 18,000 ಜನ ದರ್ಶನಕ್ಕೆ ಬರ್ತಾರೆ. ತೀರ್ಥ ಪ್ರಸಾದಕ್ಕೆ ಸುಮಾರು 12,000ರಿಂದ 14,000 ಜನ ತೀರ್ಥ ಪ್ರಸಾದಕ್ಕೆ ಇರ್ತಾರೆ.
ರಾತ್ರಿ ಎಷ್ಟು ಗಂಟೆ?
ರಾತ್ರಿ 10 ಗಂಟೆಯವರೆಗೆ ಈ ಕಾರ್ಯಕ್ರಮ ನೆರವೇರ್ತದೆ. ಕಳೆದ 7 ದಿನಗಳಿಂದ ಇದು ಸಪ್ತರಾತ್ರೋತ್ಸವ ಅಂತ 7 ದಿನಗಳಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿನಿತ್ಯ ಸಾಯಂಕಾಲ ವಿಶೇಷ ಉತ್ಸವಗಳೆಲ್ಲ ಇಲ್ಲಿ ನೆರವೇರುತ್ತೆ.
ಲಕ್ಷ್ಮೀ ನರಸಿಂಹ ಜಯಂತ್ಯೋತ್ಸವ ಪರವಾಗಿ
ಲಕ್ಷ್ಮೀ ನರಸಿಂಹ ಜಯಂತಿಯ ಉತ್ಸವ ಪರವಾಗಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ.
ಸಪ್ತರಾತ್ರೋತ್ಸವ
ಸಪ್ತರಾತ್ರೋತ್ಸವ ಅಂತ 7 ದಿನಗಳ ಕಾರ್ಯಕ್ರಮ.